ಲವಣಗಳ pH ಬಗ್ಗೆ ಮತ್ತು ಅವುಗಳ ಕರಗುವಿಕೆ ಬಗ್ಗೆ ತಿಳಿತಿದ್ದೀವಿ ಅಲ್ವಾ ಸರ್?
ಖಂಡಿತ. ಈ ದಿನ ಈ ಪ್ರಯೋಗದಲ್ಲಿ ಲವಣಗಳು ಅವುಗಳ pH ನೀರಿನಲ್ಲಿ ಕರಗುತ್ತವೆಯೇ ಇಲ್ಲವೇ ಅನ್ನೋದನ್ನು ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಕ್ಯಾಲ್ಸಿಯಂ ಕಾರ್ಬೋನೇಟ್ ಅನ್ನುವಂಥ ಲವಣ, ಮೆಗ್ನೀಷಿಯಂ ಸಲ್ಫೇಟ್ ಲವಣ, ತಾಮ್ರದ ಸಲ್ಫೇಟ್ ಲವಣ, FeSO4 ಅಥವಾ ಕಬ್ಬಿಣದ ಸಲ್ಫೇಟ್ ಲವಣ, ಸತುವಿನ ಸಲ್ಫೇಟ್ ಲವಣ, ಹಾಗೆಯೇ ವಾಷಿಂಗ್ ಸೋಡಾ Na2CO3 10H2O. ಈಗ ಈ ಲವಣಗಳನ್ನು ನಾನು ಈಗಾಗಲೇ ನೀರಿಗೆ ಹಾಕಿ ಅವುಗಳ ದ್ರಾವಣವನ್ನು ಸಿದ್ಧಪಡಿಸಿದ್ದೇನೆ. ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಈಗ ಮೊದಲನೆಯದಾಗಿ ನಾನು ಕ್ಯಾಲ್ಶಿಯಂ ಕಾರ್ಬೋನೇಟ್, ನೀರಿನಲ್ಲಿ ಅದು ಪೂರ್ತಿಯಾಗಿ ಕರಗಿಲ್ಲ, ಅಂದರೆ ಕ್ಯಾಲ್ಶಿಯಂ ಕಾರ್ಬೋನೇಟ್ ನೀರಿನಲ್ಲಿ ಕರಗಲ್ಲ. ಬಹುಶಃ ಮಕ್ಕಳೇ ನೀವು ನೆನಪಲ್ಲಿ ಇಟ್ಕೊಳ್ಬಹುದು, ಕ್ಯಾಲ್ಶಿಯಂ ಕಾರ್ಬೋನೇಟ್ ಯಾವಾಗ ಉತ್ಪತ್ತಿಯಾಗುತ್ತೆ ಅಂತಂದರೆ ಸುಣ್ಣದ ತಿಳಿನೀರಿನ ಮೂಲಕ ಕಾರ್ಬನ್ ಡೈಆಕ್ಸೈಡನ್ನು ಹಾಯಿಸಿದಾಗ ಕ್ಯಾಲ್ಶಿಯಂ ಕಾರ್ಬೋನೇಟ್ ಉತ್ಪತ್ತಿಯಾಗುತ್ತೆ. ಅದು ಸುಣ್ಣದ ತಿಳಿನೀರನ್ನು ಹಾಲಿನಂತೆ ಬೆಳ್ಳಗೆ ಮಾಡುತ್ತೆ. ಕಾರಣ ಏನಪ್ಪ ಅಂತಂದರೆ ನೀರಿನಲ್ಲಿ ಕರಗಲ್ಲ. ಇದು ಪ್ರಕ್ಷೇಪ. ಅದೇ ರೀತಿಯಾಗಿ ಮತ್ತೊಂದು ಲವಣ ಸತುವಿನ ಸಲ್ಫೇಟ್, ಹಾಗೆಯೇ ತಾಮ್ರದ ಸಲ್ಫೇಟ್ ದ್ರಾವಣ ಇದೆ. ಇದು ಕಬ್ಬಿಣದ ಸಲ್ಫೇಟ್ ದ್ರಾವಣ, ಹಾಗೆಯೇ ಇದು ಮೆಗ್ನೀಷಿಯಂ ಸಲ್ಫೇಟ್ ದ್ರಾವಣ, ಹಾಗೆಯೇ ಕೊನೆಯದಾಗಿ ವಾಷಿಂಗ್ ಸೋಡಾವನ್ನು ತೆಗೆದುಕೊಂಡಿದ್ದೇನೆ. ಈಗ ಈ ದ್ರಾವಣಗಳ ವಿಲೀನತೆಯನ್ನು ತಿಳ್ಕೊಂಡ್ವಿ. ಒಂದನ್ನು ಹೊರತುಪಡಿಸಿದರೆ, ಕ್ಯಾಲ್ಶಿಯಂ ಕಾರ್ಬೋನೇಟನ್ನು ಹೊರತುಪಡಿಸಿದರೆ ಉಳಿದ ಎಲ್ಲ ದ್ರಾವಣಗಳು ಕೂಡ ನೀರಿನಲ್ಲಿ ವಿಲೀನ ಆಗಿದ್ದಾವೆ ಅನ್ನೋದು ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಎಲ್ಲ ದ್ರಾವಣಗಳು ಕೂಡ ನೀರಿನಲ್ಲಿ ಕರಗಿರೋದನ್ನು ನೀವು ನೋಡ್ತಾ ಇದ್ದೀರಾ. ಈಗ ಇವುಗಳು ಆಮ್ಲೀಯನೋ ಪ್ರತ್ಯಾಮ್ಲೀಯನೋ ಅಂತ ತಿಳ್ಕೊಳ್ಬೇಕು. ಅದಕ್ಕೆ ಏನು ಮಾಡಬೇಕು? ಅದಕ್ಕೆ ಸುಲಭವಾದಂಥ ವಿಧಾನ ಅಂತಂದರೆ ನಮ್ಮಲ್ಲಿ ಸಾರ್ವತ್ರಿಕ ಸೂಚಕ ಅಥವಾ ಯೂನಿವರ್ಸಲ್ ಇಂಡಿಕೇಟರ್ ಅಂತ ಕರಿತೀವಿ pH ದ್ರಾವಣ. ಈ pH ದ್ರಾವಣದ ಕೆಲವು ಹನಿಗಳನ್ನು ಪ್ರತಿಯೊಂದು ದ್ರಾವಣಕ್ಕೂ ಹಾಕಿ ನೋಡೋಣ. ಆಗ ಏನಾಗುತ್ತೆ ಅಂತ ನೀವೇ ನೋಡುವಿರಂತೆ. ಕುಸುಮ, ಪ್ರತಿಯೊಂದಕ್ಕೂ ನಾನು ಒಂದರಿಂದ ಎರಡೆರಡು ಹನಿ ನಾನು ಈ pH ದ್ರಾವಣವನ್ನು ಅಥವಾ ಯೂನಿವರ್ಸಲ್ ಇಂಡಿಕೇಟರ್ನ ಹಾಕ್ತಾ ಇದ್ದೇನೆ. ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಬೇರೆ ಬೇರೆ ಬಣ್ಣಗಳು ಕಾಣಿಸ್ತಾ ಇದ್ದಾವೆ.
ಇಲ್ಲಿ ನೀವು ಮತ್ತೊಂದನ್ನು ನೆನಪಿಟ್ಕೋಬೇಕು, ವಿಬ್ಗಯಾರನ್ನು ವಿರುದ್ಧ ದಿಕ್ಕಿನಲ್ಲಿ ಬರೀಬೇಕು. ಆಗ ನಿಮಗೆ pH scale ಸಿಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ R, ಅದಾದ ನಂತರ O, ವಿಬ್ಗಯಾರನ್ನು ಉಲ್ಟಾ ಆರ್ಡ್ರಲ್ಲಿ ಬರೀಬೇಕಾಗುತ್ತೆ. Y ಎಲ್ಲೋ, ಆನಂತರ G green, ಹಾಗೆಯೇ ಬರಿತಾ ಹೋದರೆ I ಮತ್ತು V ಸಿಗುತ್ತೆ. ಇದು ವಿಬ್ಗಯಾರನ್ನು ವಿರುದ್ಧ ದಿಕ್ಕಿನಲ್ಲಿ ಬರಿತಾ ಹೋದರೆ ನಮಗೆ pH scale ಸಿಗುತ್ತೆ. ಈಗ ಒಂದೊಂದು ಹನಿಯನ್ನು ಹಾಕ್ತಾ ಇದ್ದೇನೆ, ನೋಡೋಣ. ಗಮನಿಸ್ತಾ ಇದ್ದೀರಲ್ಲ? ಈಗ ಇದನ್ನು ಚೆನ್ನಾಗಿ ಕಲಕೋಣ. ಬಣ್ಣದಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೀವು ಹೆಚ್ಚು ಕಡಿಮೆ ನೀಲಿ ನೇರಳೆ ಸಮೀಪ ಇರುವಂತಹ ಬಣ್ಣವನ್ನು ಅದು ಕೊಟ್ಟಿದೆ. ಉಳಿದ ಈ ಎರಡು ದ್ರಾವಣಗಳು ಕೆಂಪಗೆ ಕಿತ್ತಳೆ ಬಣ್ಣದ ಬಣ್ಣವನ್ನು ತೋರಿಸ್ತಾ ಇದ್ದಾವೆ. ಅಂತಂದರೆ ಇವು ಆಮ್ಲೀಯ ಗುಣವನ್ನು ಹೊಂದಿದ್ದಾವೆ ಅನ್ನೋದು ಗೊತ್ತಾಗುತ್ತೆ. ಇದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ. ಹಾಗೆಯೇ ಈ ದ್ರಾವಣ ಸ್ವಲ್ಪ ಕೆಂಪು ಬಣ್ಣವನ್ನು ಹೊಂದಿದೆ. ಸೊ ಕಡು ಕಂದು ಕೆಂಪು ಬಣ್ಣ ಮಿಶ್ರಿತ ಬಣ್ಣವನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಇದು ಕೂಡ ಹಳದಿ ಬಣ್ಣವನ್ನು ತೋರಿಸ್ತಾ ಇರುವಂಥ ದ್ರಾವಣ. ಇದು ಸ್ವಲ್ಪ ಹಳದಿ ಮಿಶ್ರಿತ ಹಸಿರು ಬಣ್ಣವನ್ನು ಹೊಂದಿದೆ, ಅಂದರೆ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ. ಲವಣಗಳ ಉತ್ಪತ್ತಿ ಹೇಗಾಗಿದೆ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ವಾಷಿಂಗ್ ಸೋಡಾ. ವಾಷಿಂಗ್ ಸೋಡಾವನ್ನು ನೀರಿಗೆ ಹಾಕಿದಾಗ Na2CO3 plus H2O ಬಾಣದ ಗುರುತು, ಆಗ ಸಿಗುವಂತಹ ದ್ರಾವಣ ಪ್ರತ್ಯಾಮ್ಲೀಯ ದ್ರಾವಣ, ಅಂದರೆ NaOH plus carbonic ಆಮ್ಲ H2CO3.
ಇಲ್ಲಿ ಪ್ರತ್ಯಾಮ್ಲ ಪ್ರಬಲವಾಗಿರೋದ್ರಿಂದ ನಮಗೆ ಪ್ರತ್ಯಾಮ್ಲೀಯ ಗುಣ ಕಂಡುಬರುತ್ತೆ. ಅದೇ ರೀತಿ ಮೆಗ್ನೀಷಿಯಂ ಸಲ್ಫೇಟನ್ನು ತಗೊಂಡ್ರೆ magnesium sulphate plus H2O ಬಾಣದ ಗುರುತು, MgSO4 plus H2O ಬಾಣದ ಗುರುತು, MgOH whole twice plus H2SO4. ಅಂದರೆ ಪ್ರಬಲವಾಗಿರುವಂಥದ್ದು ಇಲ್ಲಿ ಆಮ್ಲ H2SO4, ಹಾಗಾಗಿ ಇದು ಕೆಂಪು ಬಣ್ಣವನ್ನು ಕೊಡುತ್ತೆ. ಅದೇ ರೀತಿಯಾಗಿ ZnSO4 ಅದು ಕೂಡ ಪ್ರಬಲ ಆಮ್ಲವಾದಂತಹ H2SO4. ZnSO4 ಲವಣವು ನೀರಿಗೆ ಹಾಕಿದಾಗ ZnSO4 plus H2O ಬಾಣದ ಗುರುತು, ZnOH whole twice plus H2SO4. ಇಲ್ಲಿ H2SO4 ಹೆಚ್ಚು ಪ್ರಬಲವಾಗಿರೋದ್ರಿಂದ ಈ ಲವಣದ ಗುಣವು ಆಮ್ಲೀಯ ಗುಣವನ್ನು ಹೊಂದಿರುತ್ತೆ. ಅದೇ ರೀತಿಯಾಗಿ ತಾಮ್ರದ sulphate CuSO4, CuSO4 plus H2O, CuOH whole twice plus H2SO4. ಇಲ್ಲೂ ಕೂಡ H2SO4 ಪ್ರಬಲ ಆಮ್ಲ ಆಗಿರೋದ್ರಿಂದ ಈ ದ್ರಾವಣ ಹೆಚ್ಚು ಕಡಿಮೆ ಆಮ್ಲೀಯ ಗುಣವನ್ನು ಹೊಂದಿರೋದು ನಮಗೆ ಗೊತ್ತಾಗುತ್ತೆ. ಹಾಗೆಯೇ ಕಬ್ಬಿಣದ sulphate FeSO4 plus H2O, FeOH whole twice plus H2SO4. ಇಲ್ಲೂ ಕೂಡ H2SO4 ಪ್ರಬಲ ಆಮ್ಲ ಆಗಿರೋದ್ರಿಂದ ಈ ಲವಣದ ದ್ರಾವಣವು ಆಮ್ಲೀಯ ಗುಣವನ್ನು ಹೊಂದಿರೋದನ್ನು ನಮಗೆ ತಿಳಿಸುತ್ತೆ. ಸ್ವಲ್ಪ ಹಳದಿ ಬಣ್ಣವು ಆಮ್ಲೀಯ ಗುಣ ಹೊಂದಿರೋದನ್ನು ಸೂಚಿಸುತ್ತೆ. ಹಾಗೆಯೇ ಹಸಿರು ನೀಲಿ ಬಣ್ಣ ಮಿಶ್ರಿತ ಈ ದ್ರಾವಣ ಕ್ಯಾಲ್ಸಿಯಂ ಕಾರ್ಬೋನೇಟ್ ಇಂದು. ಕ್ಯಾಲ್ಸಿಯಂ ಕಾರ್ಬೋನೇಟ್ ಒಂದು ಕ್ಷಾರೀಯ ಅಥವಾ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುವಂತಹ ದ್ರಾವಣವಾಗಿದೆ. ಇದರ pH ಸುಮಾರು 9ರಿಂದ 10ರಷ್ಟು ಇರುತ್ತೆ. ಅಂದರೆ ಇದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುವಂಥ ದ್ರಾವಣ. ಹೀಗೆ ನಾವು pH ದ್ರಾವಣವನ್ನು ಅಥವಾ pH ಪೇಪರನ್ನು ಅಥವಾ ಲಿಟ್ಮಸ್ ಪೇಪರನ್ನು ಅಥವಾ ಇನ್ಯಾವುದೇ ಸೂಚಕವನ್ನು ಬಳಸಿ ಅದು ಆಮ್ಲೀಯನೋ ಪ್ರತ್ಯಾಮ್ಲೀಯನೋ ಅಥವಾ ತಟಸ್ಥವೋ ಅನ್ನೋದನ್ನು ತಿಳ್ಕೊಳ್ಬಹುದು.